Siddaramaiah ಈಗ ಹೇಳಿದ್ದಾರೆ ಬೆಳಗ್ಗೆ SCP TSP ಹಣ ದುರುಪಯೋಗ 8,000 ಕೋಟಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ನಮ್ಮ ಆಡಳಿತದ ಅವಧಿಯಲ್ಲಿ ಇವತ್ತು.
ಈಗ ಮೊದಲು ಈ ಮನಸ್ಥಿತಿಯನ್ನ ಬಿಡಬೇಕು. ಮುಂಚಿತವಾಗಿ ಏನ್ ಹೇಳಿದ್ರಿ? ಸಾರ್ವತ್ರಿಕ ಚುನಾವಣೆ ಪ್ರಾರಂಭದಲ್ಲಿ ಅವಾಗ ಒಂದು ಕ್ಯಾಂಪೇನ್ ಮಾಡಿದ್ರಿ, ಪೇ CM campaign 40% ಸರ್ಕಾರ ಅಂದ್ರಿ. ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಅಧ್ಯಕ್ಷರು, ಮುಖ್ಯಸ್ಥರುಗಳು 33,000 ಕೋಟಿಯಷ್ಟು ಇವತ್ತು ಹಣ ಪಾವತಿ ಆಗಿಲ್ಲ. 1.5 ಲಕ್ಷ ಜನ ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಲ್ಲಿ ಇದ್ದಾರೆ. ಇವತ್ತು ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಿದ್ದೀರಿ? ನಿರ್ಮೂಲನೆ ಮಾಡಿದೀರಾ ಭ್ರಷ್ಟಾಚಾರನ? ನಿಮ್ಮ ಸಂಪುಟದಲ್ಲಿರ್ತಕ್ಕಂಥ ಸಚಿವರ ಕುಟುಂಬಸ್ಥರು ಇವತ್ತು ಕಮಿಷನ್ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ನೀವೇನ್ ಹೇಳಿದ್ರಿ? 40% ಕಮಿಷನ್, 40% ಕಮಿಷನ್ ಅಂತ ಹಿಂದಿದ್ದಂಥ ಸರ್ಕಾರದ ಮೇಲೆ ಹೇಳಿದ್ರಿ, ಅಭಿಯಾನನೂ ಮಾಡಿದ್ರಿ. ನೀವೇನ್ ಮಾಡ್ತಿದ್ದೀರಿ? ಸುಮ್ಮನೆ ಈ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ನಾವು 10 ರೂಪಾಯಿ ಕದ್ದಿರೋದು, ಅವ್ರು 100 ರೂಪಾಯಿ ಕದ್ದಿದ್ರು, ಇದು ಬೇಡ. ಕಳ್ಳ ಕಳ್ಳೆ, ಕಳ್ತನ ಮಾಡಿದ್ಮೇಲೆ 10 ರೂಪಾಯಿ ಒಂದೇನೆ, 100 ರೂಪಾಯಿ ಒಂದೇನೆ. ಆ ಕಳ್ತನದ ಮನಸ್ಥಿತಿ ಇದೆಯಲ್ಲ, ಮೊದಲು ಬಿಡ್ಬೇಕು, ಇನ್ನೊಬ್ಬರ ಮೇಲೆ ದೂರದ್ ಬೇಡ. Thank you ಅಣ್ಣ.
Siddaramaiah ಈಗ ಹೇಳಿದ್ದಾರೆ ಬೆಳಗ್ಗೆ SCP TSP ಹಣ ದುರುಪಯೋಗ 8,000 ಕೋಟಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ನಮ್ಮ ಆಡಳಿತದ ಅವಧಿಯಲ್ಲಿ ಇವತ್ತು.
ಈಗ ಮೊದಲು ಈ ಮನಸ್ಥಿತಿಯನ್ನ ಬಿಡಬೇಕು. ಮುಂಚಿತವಾಗಿ ಏನ್ ಹೇಳಿದ್ರಿ? ಸಾರ್ವತ್ರಿಕ ಚುನಾವಣೆ ಪ್ರಾರಂಭದಲ್ಲಿ ಅವಾಗ ಒಂದು ಕ್ಯಾಂಪೇನ್ ಮಾಡಿದ್ರಿ, ಪೇ CM campaign 40% ಸರ್ಕಾರ ಅಂದ್ರಿ. ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಅಧ್ಯಕ್ಷರು, ಮುಖ್ಯಸ್ಥರುಗಳು 33,000 ಕೋಟಿಯಷ್ಟು ಇವತ್ತು ಹಣ ಪಾವತಿ ಆಗಿಲ್ಲ. 1.5 ಲಕ್ಷ ಜನ ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಲ್ಲಿ ಇದ್ದಾರೆ. ಇವತ್ತು ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಿದ್ದೀರಿ? ನಿರ್ಮೂಲನೆ ಮಾಡಿದೀರಾ ಭ್ರಷ್ಟಾಚಾರನ? ನಿಮ್ಮ ಸಂಪುಟದಲ್ಲಿರ್ತಕ್ಕಂಥ ಸಚಿವರ ಕುಟುಂಬಸ್ಥರು ಇವತ್ತು ಕಮಿಷನ್ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ನೀವೇನ್ ಹೇಳಿದ್ರಿ? 40% ಕಮಿಷನ್, 40% ಕಮಿಷನ್ ಅಂತ ಹಿಂದಿದ್ದಂಥ ಸರ್ಕಾರದ ಮೇಲೆ ಹೇಳಿದ್ರಿ, ಅಭಿಯಾನನೂ ಮಾಡಿದ್ರಿ. ನೀವೇನ್ ಮಾಡ್ತಿದ್ದೀರಿ? ಸುಮ್ಮನೆ ಈ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ನಾವು 10 ರೂಪಾಯಿ ಕದ್ದಿರೋದು, ಅವ್ರು 100 ರೂಪಾಯಿ ಕದ್ದಿದ್ರು, ಇದು ಬೇಡ. ಕಳ್ಳ ಕಳ್ಳೆ, ಕಳ್ತನ ಮಾಡಿದ್ಮೇಲೆ 10 ರೂಪಾಯಿ ಒಂದೇನೆ, 100 ರೂಪಾಯಿ ಒಂದೇನೆ. ಆ ಕಳ್ತನದ ಮನಸ್ಥಿತಿ ಇದೆಯಲ್ಲ, ಮೊದಲು ಬಿಡ್ಬೇಕು, ಇನ್ನೊಬ್ಬರ ಮೇಲೆ ದೂರದ್ ಬೇಡ. Thank you ಅಣ್ಣ.